ಹುಟ್ಟುತ್ತಾ ಹೆತ್ತವರ ಕಣ್ಮಣಿ, ಬೆಳೆಯುತ್ತಾ ಮನೆಯವರ ನಲಿಸೋ ಹರಿಣಿ, ತನ್ನ ಕಾಲ ಮೇಲೆ ನಿಲ್ಲಲು ವ್ಯಾಸಂಗ ಮಾಡುವ ತರುಣಿ, ತನ್ನ ಮನೆಗೆ ತಾನಿತ್ಯ ಚೂಡಾಮಣಿ, ತನ್ನ ಮನೆಗೆ ತಾನಿತ್ಯ ಚೂಡಾಮಣಿ. ಹುಟ್ಟುತ್ತಾ ಹೆತ್ತವರ ಕಣ್ಮಣಿ, ಬೆಳೆಯುತ್ತಾ ಮನೆಯವರ ನಲಿಸೋ ಹರಿಣಿ. ಕೈ ಹಿಡಿದ ಗಂಡನ ಸಹಧರ್ಮಾಚಾರಿಣಿ, ಮನೆಯನ್ನು ನಿಭಾಯಿಸುವ ಸದ್ಗೃಹಿಣಿ. ಕೈ ಹಿಡಿದ ಗಂಡನ ಸಹಧರ್ಮಾಚಾರಿಣಿ, ಮನೆಯನ್ನು ನಿಭಾಯಿಸುವ ಸದ್ಗೃಹಿಣಿ. ಪ್ರೀತಿ ಸ್ನೇಹಗಳ ಹಂಚುವ ಭಗಿನಿ, ಪ್ರೀತಿ ಸ್ನೇಹಗಳ ಹಂಚುವ ಭಗಿನಿ, ತನ್ನ ಮನೆಯ ಬೆಳಗುವ ದಿನಮಣಿ, ತನ್ನ ಮನೆಯ ಬೆಳಗುವ ದಿನಮಣಿ. ಹುಟ್ಟುತ್ತಾ ಹೆತ್ತವರ ಕಣ್ಮಣಿ, ಬೆಳೆಯುತ್ತಾ ಮನೆಯವರ ನಲಿಸೋ ಹರಿಣಿ, ಬೆಳೆಯುತ್ತಾ ಮನೆಯವರ ನಲಿಸೋ ಹರಿಣಿ. ತನ್ನವರಿಗೆ ಮಾತೃ ಹೃದಯದ ಕರುಣಿ, ದುಷ್ಟರಿಗೆ ತಾನೇ ಮಹಿಷಾಸುರಮರ್ದಿನಿ. ತನ್ನವರಿಗೆ ಮಾತೃ ಹೃದಯದ ಕರುಣಿ, ದುಷ್ಟರಿಗೆ ತಾನೇ ಮಹಿಷಾಸುರಮರ್ದಿನಿ. ಹಲವು ಪಾತ್ರ ವಹಿಸೋ ನಾರೀಮಣಿ, ಹಲವು ಪಾತ್ರ ವಹಿಸೋ ನಾರೀಮಣಿ. ಹೆಣ್ಣೆ ನೆನಪಿರಲಿ ನೀ ದೇಶ ಕಟ್ಟೋ ಸೇನಾನಿ, ಹೆಣ್ಣೆ ನೆನಪಿರಲಿ ನೀ ದೇಶ ಕಟ್ಟೋ ಸೇನಾನಿ. ಹುಟ್ಟುತ್ತಾ ಹೆತ್ತವರ ಕಣ್ಮಣಿ, ಬೆಳೆಯುತ್ತಾ ಮನೆಯವರ ನಲಿಸೋ ಹರಿಣಿ, ಬೆಳೆಯುತ್ತಾ ಮನೆಯವರ ನಲಿಸೋ ಹರಿಣಿ. ತನ್ನ ಕಾಲ ಮೇಲೆ ನಿಲ್ಲಲು ವ್ಯಾಸಂಗ ಮಾಡುವ ತರುಣಿ, ತನ್ನ ಮನೆಗೆ ತಾನಿತ್ಯ ಚೂಡಾಮಣಿ, ತನ್ನ ಮನೆಗೆ ತಾನಿತ್ಯ ಚೂಡಾಮಣಿ, ಚೂಡಾಮಣಿ, ಚೂಡಾಮಣಿ.